ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನನಗೆ ಇವತ್ತು ಒಂಥರ ಸಂತೋಷ, ಒಂಥರ ಸಂಕಟ, ಎರಡು ಥರ ಭಾವನೆಗಳು ನನ್ನಲ್ಲಿ ತುಂಬಿದೆ ಇವತ್ತು. ಯಾಕೆಂದರೆ ಇವತ್ತು ನಾನು ಊರಿಂದ ವಾಪಸ್ ಬರಬೇಕಾದ್ರೆ ಕೆಂಗೇರಿ ಮೆಟ್ರೋ ಸ್ಟೇಷನಲ್ಲಿ ಇಳಿದು ಕೆಂಗೇರಿಯಿಂದ ಬಸ್ಸಲ್ಲಿ ಮೈಸೂರಿಗೆ ಬರೋಣ ಅಂತ ಬರ್ತಾಯಿದ್ದೆ. ಮೆಟ್ಲು ಇಳಿತಾ ಇದ್ದೆ. ಆವಾಗ ಎಲ್ಲಿಂದನೋ ಭಾಳ ಸುಶ್ರಾವ್ಯವಾದ ಧ್ವನಿ ಹಾಡು ಬರ್ತಾಯಿತ್ತು. ಸಿನಿಮಾ ಹಾಡುಗಳನ್ನ ಹಾಡ್ತಾಯಿದ್ರು ಯಾರೋ. ನಾನು ಯಾವುದೋ ಆರ್ಕೆಸ್ಟ್ರಾ ಇರಬೇಕು ಅಂತ ಅಂದ್ಕೊಂಡು ಮೆಟ್ಲಿಳಿದೆ. ಇಳಿದು ನೋಡಿದಾಗ ಒಂದು ಮೂರು ಜನ ಒಂದು ಈ ಏನು ಪ್ಲಾಸ್ಟಿಕ್ದು ಹಣ್ಣೆಲ್ಲ ಇಡ್ತಾರಲ್ಲ ಆ ಥರ ಬುಟ್ಟಿದನ್ನೇ ಸ್ಟೂಲ್ ಮಾಡಿಕೊಂಡು ಕೂತಿದ್ರು. ನಾವು ನಮಗೆ ಕಣ್ಣು ಚೆನ್ನಾಗಿರುತ್ತೆ, ಕೈಕಾಲು ಚೆನ್ನಾಗಿರುತ್ತೆ, ಆದರೂ ಎಷ್ಟೊಂದು ಇದು ಸರಿಗಿಲ್ಲ ಅದು ಸರಿಗಿಲ್ಲ ಅಂತ ಏನಾದರೂ ಒಂದು ಹೇಳ್ತಾನೆ ಇರ್ತೀವಿ. ನೋಡಿ, ಭಗವಂತ ಕಣ್ಣಿಲ್ದೇ ಇರೋರ್ಗು ತಾಯಿ ಸರಸ್ವತಿ ಎಷ್ಟು ಚೆನ್ನಾಗಿ ಒಲ್ದಿದ್ದಾಳೆ, ಎಷ್ಟು ಚೆನ್ನಾಗಿ ಹಾಡು ಹೇಳ್ತಿದ್ರು, ಎಷ್ಟು ಸುಶ್ರಾವ್ಯವಾಗಿ ಹಾಡ್ತಾಯಿದ್ರು ಅಂದರೆ ಎಲ್ಲೂ ಒಂಥರ ಅಪಶ್ರುತಿನೇ ಇಲ್ಲ, ಆ ಥರ ಹಾಡು ಹೇಳ್ತಾಯಿದ್ರು. ಆ ಕ್ಷಣ ಅವ್ರ ಮುಂದೆ ನಿಂತ್ಕೊಂಡು ಹೊಟ್ಟೋಗ್ತಿದ್ದೆ ನಾನು. ಆದರೆ ಯಾಕೋ ಮನಸ್ಸು ತಡಿಲಿಲ್ಲ, ಮತ್ತೆ ವಾಪಸ್ ನಿಂತ್ಕೊಂಡೆ. ಅವ್ರು ಹಾಡೋ ಹಾಡನ್ನು ಕೇಳಿದೆ ಕೇಳಿದೆ ಕೇಳಿದೆ, ಕೇಳ್ತಾ ಕೇಳ್ತಾ ನನ್ನ ನಾನೇ ಮರೆತುಬಿಟ್ಟೆ. ಅಷ್ಟರ ಮಟ್ಟಿಗೆ ನಾನು ಅವ್ರ ಜೊತೆ, ನಾನು ಅವರಲ್ಲಿ ನಾನು ಒಬ್ಳಾಗ್ಬಿಟ್ಟೆ. ಆ ಥರ ಆಯಿತು ಇವತ್ತು ನನಗೆ. ಅದರಲ್ಲೂ ಒಂದು ನನಗೆ ಒಂದು ನೆಮ್ಮದಿ ಅನ್ನೋದು ಸಿಕ್ತು ಇವತ್ತು. ಅವ್ರುಗಳ ಜೊತೆ ಮಾತಾಡಿದ್ದು, ಅವ್ರುಗಳ ಜೊತೆ ಒಂದು ಸ್ವಲ್ಪ ಸಮಯ ಕಳೆದಿದ್ದು, ಜೀವನದಲ್ಲಿ ಈ ಥರದ್ದು ಯಾವತ್ತೂ ಖಂಡಿತ ಮರೆಯೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತೀನಿ ನಾನು. ಸ್ನೇಹಿತರೆ, ನನ್ನ ಈ ಮಾತು ತುಂಬ ಹೊತ್ತು ಮಾತಾಡಲ್ಲ. ನನ್ನ ಈ ಮಾತಾದ ತಕ್ಷಣ ಈ ವಿಡಿಯೋ ನೋಡಿ ನೋಡಿ, ಕಣ್ಣಿಲ್ಲದೆ ಇದ್ದರೂ ಆ ಭಗವಂತ ಎಷ್ಟು ಚೆನ್ನಾಗಿ ಅವ್ರಿಗೆ ಒಂದು talent ಅನ್ನೋದನ್ನು ಕೊಟ್ಟಿದ್ದಾನೆ. ದಯವಿಟ್ಟು ನಾನು ನಿಮಗೆ ಈ ವಿಡಿಯೋ ಮೂಲಕ ಕೇಳ್ಕೊತಾ ಇದ್ದೀನಿ. ಅವರ QR ಕೋಡು, ಅವ್ರವ್ರ ಫೋನ್ ನಂಬರು, ಆ QR code ಕೆಳಗೆ ಒಂದು ಫೋನ್ ನಂಬರ್ ಇದೆ, ಮತ್ತು ಶಿವು ಅಂತ ಇವರನ್ನೆಲ್ಲ ಲೀಡ್ ಮಾಡ್ತಾರೆ. ಸೊ ಅವ್ರ ನಂಬರು ಅವ್ರ ಫೋಟೋ ಮುಂದೆನೇ ಹಾಕಿದ್ದೀನಿ, ಎಂಡಲ್ಲಿ QR code ಹಾಕಿದ್ದೀನಿ. ದಯವಿಟ್ಟು ಇಡೀ ಕರ್ನಾಟಕದ ಜನತೆ ಇವ್ರುಗಳಿಗೆ ಸಹಾಯ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಅವರ ಬಾಳಲ್ಲಿ ಒಂದು ಬೆಳಕು ಬರಲಿ, ಬೆಳಕು ಕಾಣಲಿ ಅನ್ನೋದು ಒಂದು ಆಶಯ. ಅದರಿಂದ ಈ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ, ಬೇರೆ ಇನ್ಯಾವ ಉದ್ದೇಶಕ್ಕೂ ಅಲ್ಲ. ಈ ವಿಡಿಯೋ ಶೇರ್ ಮಾಡೋಕ್ಕೆ ಮುಂಚೆ ಅವ್ರ ಹತ್ರ ಮಾತಾಡಿದ್ದೀನಿ ನಾನು. ಆ ಕ್ಲಿಪ್ಪಿಂಗ್ ಹಾಕ್ತಾ ಇಲ್ಲ ಇಲ್ಲಿ ನಾನು. ಅವ್ರು ಮಾತಾಡಿ ಅವರೆಲ್ಲ ಶೇರ್ ಮಾಡಿ ಮೇಡಮ್ ಅಂತ ಹೇಳಿದ ಮೇಲೇ ನಾನು ಈ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ಕೇಳಿ ಸ್ನೇಹಿತರೆ, ನೋಡಿ ನಿಮಗೂ ಕಣ್ಣಲ್ಲಿ ಖಂಡಿತ ಒಂದು ಹನಿ ನೀರು ಬರುತ್ತೆ. ಇಂಥ talent ನ್ನು ನಾವು ಖಂಡಿತ ನಾವೆಲ್ಲ ಪ್ರೋತ್ಸಾಹಿಸಬೇಕು, ಹರಸಬೇಕು. ದಯವಿಟ್ಟು ನೀವೆಲ್ಲ ಕೈ ಜೋಡಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. Thank you ಸ್ನೇಹಿತರೆ. ವಿಡಿಯೋ ನೋಡಿ ಖಂಡಿತ ನಿಮಗೂ ಇಷ್ಟ ಆಗುತ್ತೆ. ಇನ್ನೂ ಒಂದು ಖುಷಿ ಏನು ಅಂತಂದರೆ, ಅವರು ನನ್ನನ್ನು ಒಂದು ಹಾಡು ಹೇಳಿ ಅಂತ ಕೇಳಿದ್ರು. ಮೇಡಮ್ ನಿಮ್ಮ ಚಾನಲ್ ಇದೆಯಾ ಅಂತಲೂ ಕೇಳಿದ್ರು. ನನ್ನ ಚಾನಲ್ ಇದೆ ಅಂತ ಹೇಳಿದ್ಮೇಲೆ ಅವರಲ್ಲಿ ಒಬ್ಬರು ನನ್ನ ಚಾನಲ್ ಓಪನ್ ಮಾಡಿ ನಂದು ಒಂದು ಹಾಡು ಕೇಳಿಬಿಟ್ಟು ಮೇಡಮ್ಮು ಹಾಡ್ತಾರೆ ಅಂತ ಹೇಳಿದ್ರು. ಹಾಗಾಗಿ ಅವರು ನನ್ನ ಕೈಲೂ ಒಂದು ಹಾಡು ಹಾಡಿಸಿದ್ರು. ನಾನು ಅವ್ರುಗಳ ಮಧ್ಯ ಕೂತ್ಕೊಂಡು ಒಂದು ಹಾಡು ಹೇಳಿದೆ ಇವತ್ತು, ನನಗೆ ಬಂದಿದ್ದು ಹೇಳಿದೆ. ಸೊ ಅವ್ರಿಗೆ ತುಂಬ ಇಷ್ಟ ಆಯಿತು. ನೀವು ಶಾಸ್ತ್ರೀಯ ಸಂಗೀತ ಕಲ್ತಿದ್ದೀರಾ ಮೇಡಮ್ ಅಂತ ಕೇಳಿದ್ರು. ಹೌದು, ಸ್ವಲ್ಪ ಕಲ್ತಿದ್ದೀನಿ ಅಂತಂದೆ. ಅದರಿಂದ ತುಂಬ ಸಂತೋಷಪಟ್ಟರು ಅಂತಲೂ ಹೇಳೋಕ್ಕೆ ಇಷ್ಟಪಡ್ತೀನಿ. ದೇವರು ಅವ್ರನ್ನ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ, ಅವರ ಸಂಸಾರಗಳು ಚೆನ್ನಾಗಿರಲಿ ಅಂತ ಹೇಳ್ತಾ ಈ ವಿಡಿಯೋ ಪ್ರಾರಂಭ ಆಗುತ್ತೆ ನೋಡಿ ಸ್ನೇಹಿತರೆ. ಅಂಧರ ಬಾಳಿನ ಆಶಾ ಜ್ಯೋತಿ, ಅಂಧರ ಬಾಳಿನ ಆಶಾ ಕಿರಣ, ಅಂಧರ ಬಾಳಿನ ಸರಸ್ವತಿ ಅಂತ ಅವ್ರ ಬಾಯಲ್ಲೇ ಹೇಳೋದನ್ನು ಕೇಳಿ ಖಂಡಿತ ಕಣ್ಣಲ್ಲಿ ಒಂದು ಥೋಡ ಹನಿ ನೀರು ಬರುತ್ತೆ. ತಾಯಿ ಸರಸ್ವತಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ.
ಇದು ಆಕಾಶ್ ಅಂಧರ ಕಲಾ ತಂಡದಿಂದ ನಾನು ನಾಗೇಂದ್ರ ಅಂತ ಹಾಡ್ತಾ ಇರೋದು.
ನಮಸ್ಕಾರ ಸರ್.
12:09 p.m.
ಒಂದೇ ಗುರಿ ಚಿತ್ರದ ಗೀತೆಯನ್ನ ಹಾಡ್ತಾ ಇದ್ದೀನಿ, ಕೇಳಿ ಆನಂದಿಸಿ.
YouTube Music. Back button. FD.
ಹೆಸರೇನಂದ್ರಿ?
Image
ನಿಮ್ಮ ಹೆಸರು? ಓಕೆ ಓಕೆ, ಹಾಡಿ ಹಾಡಿ ಕಂಟಿನ್ಯೂ.
YouTube Music.
ಈ ಭಾವ ಅನುರಾಗ ನನ್ನನು ಕವಿಯಾಗಿ ಮಾಡಿದೆ, ಈ ಭಾವಗೀತೆ ನಿನಗಾಗಿ ಹಾಡಿದೆ, ಈ ಭಾವಗೀತೆ ನಿನಗಾಗಿ ಹಾಡಿದೆ. ಬಳ್ಳಿಯಲ್ಲಿ ಹೂವು ತುಂಬಿ, ಮರಗಳಲ್ಲಿ ಜೀವ ತುಂಬಿ, ಎಲ್ಲೆಲ್ಲಿ ನೋಡಿದರಲ್ಲಿ ಹೊಸ ಹಸಿರು ತುಂಬಿದೆ. ಹಾರುತ್ತಿರೆ ಕೊಂಬೆಗಳೆಲ್ಲ, ಹಾಡುತ್ತಿರೆ ಹಕ್ಕಿಗಳೆಲ್ಲ, ತೋಳಿಂದ ನನ್ನನ್ನು ಬಳಸಿ ನೀ ಸನಿಹ ನಿಂತಿಯೇ, ನಿನ್ನ ಅಂದ ಕಂಡು ಸಂತೋಷಗೊಂಡು ಹೊಸ ಭಾವ ಮೂಡಲು ಈ ಗೀತೆ ನಿನಗಾಗಿ ಹಾಡಿದೆ, ಈ ಭಾವಗೀತೆ ನಿನಗಾಗಿ ಹಾಡಿದೆ.
ಸೂಪರ್ ಅಪ್ಪ, ಏನ್ ವಾಯ್ಸು ಸರ್.
ಕಲೆ ಎಲ್ಲರೂ ಕೊಡಲ್ಲ.
ಕಣ್ಣಿನಲ್ಲಿ ರೂಪ ತುಂಬಿ, ಮನಸ್ಸಿನಲ್ಲಿ ಪ್ರೇಮ ತುಂಬಿ, ನನ್ನೆದೆಯ ವೀಣೆಯ ಮೀಟಿ ಹೊಸನಾದ ತುಂಬಿದೆ. ಆಸೆಗಳ ತಂದು ತುಂಬಿ, ಮೋಹವನ್ನು ತುಂಬಿ ತುಂಬಿ, ನೂರಾರು ಕನಸುಗಳನ್ನು ಬಾಳಲ್ಲಿ ತುಂಬಿದೆ. ಈಗೇಕೆ ಹೀಗೆ ನೀ ಮೌನವಾದ, ಕಾರಣ ಹೇಳದೆ? ಈ ಭಾವಗೀತೆ ನಿನಗಾಗಿ ಹಾಡಿದೆ, ನನ್ನನ್ನು ಕವಿಯಾಗಿ ಮಾಡಿದೆ. ಈ ಭಾವಗೀತೆ ನಿನಗಾಗಿ ಹಾಡಿದೆ, ಈ ಭಾವಗೀತೆ ನಿನಗಾಗಿ ಹಾಡಿದೆ.
ಈ ಒಂದು ಕರ್ಣ ಚಿತ್ರದ ಈ ಒಂದು ಗೀತೆಯನ್ನ ತಮ್ಮ ಸಿರಿಕಂಠದಿಂದ ಸುಶ್ರಾವ್ಯವಾಗಿ ಸುಮಧುರವಾಗಿ ಹಾಡಿದಂತ ನಮ್ಮ ತಂಡದ ಗಾಯಕರು ಶ್ರೀಯುತ ನಾಗೇಂದ್ರ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಕಲೆ ಎಲ್ಲರನ್ನೂ ಕೈ ಬೀಸಿ ಕರೆಯುತ್ತೆ, ಆದ್ರೆ ಕೆಲವರನ್ನು ಮಾತ್ರ ಆರಿಸ್ಕೊಳ್ಳುತ್ತೆ ಅಂತ ಒಂದು ಮಾತನ್ನು ಹೇಳ್ತಾರೆ. ಆ ಒಂದು ಆರಿಸ್ಕೊಳ್ಳುವ ಸಾಲಿನಲ್ಲಿ ನನ್ನ ತಂಡದ ಎಲ್ಲ ನನ್ನ ಗಾಯಕರಿದ್ದಾರೆ ಅಂತ ಹೇಳಿದ್ರೆ ಅದು ಹೆಮ್ಮೆಯ ವಿಷಯ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನೊಂದು ಕಡೆ ಹೇಳ್ತಾರೆ, ಸಂಗೀತ ಪ್ರಭುರ ಮುಂದೆ, ಸಂಗೀತ ಸಾಗರ ಮುಂದೆ, ಗಾನ ವಿದ್ಯಾಭೂಷಣ ಮುಂದೆ, ಸರ್ವ ಸಂಗೀತ ಕಲಾವಿದರ ಪಿತಾಮಹ ಒಂದೇ ಪಂಚಾಕ್ಷರ ಗುರುವರರ ಭಜಿಪೆನಂ, ಒಂದೇ ಪಂಚಾಕ್ಷರ ಗುರುವರರ ಭಜಿಪೆನಂ. ಸಂಗೀತವು ಅಂಧರ ಬಾಳಿನ ನಂದ ದೀಪ, ಸಂಗೀತವೇ ಅಂಧರ ಬಾಳಿನ ಆಶಾಕಿರಣ ಎಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಒಂದು ನಿಟ್ಟಿನಲ್ಲಿ ನನ್ನ ತಂಡದ ಎಲ್ಲ ಅಂಧ ಗಾಯಕರು, ಎಲ್ಲ ಅಂಧ ಕಲಾವಿದರಾಗಿದ್ದು ಹಾಡುಗಳನ್ನು ಹಾಡುವುದರ ಮೂಲಕ ತಮ್ಮ ಪ್ರತಿಭೆಯನ್ನು ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಪ್ರತಿಭೆಯನ್ನು ಗುರುತಿಸಿ ಇಲ್ಲಿಗೆ ಬಂದಿರತಕ್ಕಂಥ
ಆಶಾ.
ಶ್ರೀಮತಿ ಆಶಾ ಮೇಡಮ್ ಅವರಿಗೆ ನನ್ನ ತಂಡದ ಎಲ್ಲ ನನ್ನ ಸ್ನೇಹಿತರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಹಾಗೆ ಮುಂದಿನ ಗೀತೆಯನ್ನ ಮೋಸಗಾರ ಸೊಗಸುಗಾರ ಚಿತ್ರದ ಕನ್ನಡವೇ ನಮ್ಮಮ್ಮ ಈ ಗೀತೆಯನ್ನ ಹಾಡಿದ್ದೇನೆ.
12:47 p.m. Device unlocked.
ಕೇಳಿ ಹರಸಿ ಪ್ರೋತ್ಸಾಹಿಸಿ.
Back button. Window. One item selected. Not checked. Checkbox. Surya Chandra Akash. Not checked. Checkbox. Button.
ಅದ್ ಹೆಂಗ್ ಗೊತ್ತಾಗತ್ತೆ ನಿಮ್ಗೆ Music ಯಾವ್ದು ಸೆಲೆಕ್ಟ್ ಮಾಡ್ತೀರಾ ಅಂತ?
Back button. Back button.
ಹೇಳುತ್ತೆ ಮೇಡಮ್, ಹೇಳುತ್ತೆ ಅದು.
Back button.
ಹಾ, ಅದ್ರಲ್ಲಿ ಅರ್ಥ ಆಗುತ್ತೆ.
Volume Conda. Means Manantu
Saraswati ಪುತ್ರರು ಎಲ್ಲರೂ ನೀವು. ಸರಸ್ವತಿ ಒಲದ್ ಬಿಟ್ಟಿದ್ದಾಳೆ.
Namu Automatic Kannada Manama original YouTube music.
ನೋಡಿ, ಹಾಡಿ ಹಾಡಿ.
Canada.
ಕನ್ನಡದ ಶಿಕ್ಷಣ
ವಾವ್,
ಕನ್ನಡಕ್ಕೆ
ಎಷ್ಟ್ ಚೆನ್ನಾಗಿದೆ.
ಕಾಣುವುದು ಮೈ ಸರಳ ಸರಳ ಬಿರಳ ಬಿರಳ.
ಮಧುರ ಮಧುರ ಇದು, ಅಮರ ಅಮರ ಇದು, ಕನ್ನಡವೇ ನಮ್ಮಮ್ಮ.
ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ. ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ. ಹೊಸ ಬಗೆಗುಂಗಿನ ನಿಶೆ ತಾನೇರಿದಂತಿದೆ. ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ. ಕಾಮನ ಬಿಲ್ಲಿನಲ್ಲಿ ಕಾಣುವ ಕಾಂತಿಯನ್ನು ಚಿಮ್ಮಿಸಿ ಹೊಮ್ಮುವ ಚೆಲುವಿಕೆ ಇಲ್ಲಿದೆ.
ಪ್ರೇಮದ ಸೀಮೆಯಲ್ಲಿ ಸೌಖ್ಯ ಚೆಲ್ಲಿದೆ, ಬಾಳಿನ ಭಾಗ್ಯ ನೌಕೆ ತೀರ ಸೇರಿ ಸೇರಿ ಸೇರಿದೆ. ಮನಸ್ಸಿನ ರೂಪ ಮಂಗಳ ದೀಪ ಆನಂದ ತಂದಿದೆ. ಹೊಸ ಬಗೆ ಗುಂಗಿನ ನಿಶೆ ತಾನೇರಿದಂತಿದೆ. ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ. ಕಣ್ಣಿನ ಸನ್ನೆಯಲು ಕಾವ್ಯವನಿ ಬರೆದೆ, ಹೆಜ್ಜೆಯ ಭಾವಕ್ಕೆ ಹಂಸವೇ ನಾಚಿದೆ. ಗಾಳಿಯ ಬೀಸಿನಲಿ ಗಾನವು ನೀನಾದೆ, ನನ್ನೆದೆ ಸ್ಪಂದನ ನಿನ್ನದೆ ಚೇತನ. ಪ್ರೇಮದ ಲೀಲೆಯಲ್ಲಿ ಜೀವ ಭಾವನಾಟ್ಯವಾಡಿದೆ. ಜೀವನ ಜ್ಯೋತಿ ನೀಡುತ್ತ ಶಾಂತಿ ವೈಭೋಗ ತಂದಿದೆ. ಹೊಸ ಬಗೆ ಗುಂಗಿನ ನಿಶೆ ತಾನೇರಿದಂತಿದೆ. ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ. ದೂರದ ಹೃದಯಗಳ ಸನಿಹದ ವೇಳೆಯಲ್ಲಿ ವಿರಹದ ವೇದನೆ ಮುಗಿಲನು ಸೇರಿದೆ. ತೀರದ ದಾಹದಲ್ಲಿ ನೀರಿನ ಕಾತರಕ್ಕೆ ಮೇರೆಯೇ ಇಲ್ಲದ ತುಡಿತವು ತುಂಬಿದೆ. ಯಾವುದೋ ಮೋಡಿಯಲ್ಲಿ ಲೋಕವೆಲ್ಲ ತೂಗಿ ಸಾಗಿದೆ. ಪ್ರೇಮದ ಜೋಡಿ ಬಾನಲಿ ಕೂಡಿ ಹಾಯಾಗಿ ಹಾಡಿದೆ. ಹೊಸ ಬಗೆ ಗುಂಗಿನ ನಿಶೆ ತಾನೇರಿದಂತಿದೆ. ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ.
ಬೆಣ್ಣೆಯ ತಿಂದ ನಮ್ಮ ಭಾಷೆ ಕಲಿಯೋಕೆ ಕಲಿಸೋರೆ ಬೇಡಂತೆ. ನಮ್ಮ ಅಂಧ ಕಲಾವಿದರು ಹಾಡುವ ಹಾಡುಗಳನ್ನು ಕೇಳಿ ಹರಸಿ ಆಶೀರ್ವದಿಸಿ ನಿಮ್ಮ ಕೈಲಾದಷ್ಟು ತನು ಮನ ಧನದಿಂದ ದಯಮಾಡಿ ಈ ಅಂಧ ಕಲಾವಿದರ ಕಲಾ ತಂಡಕ್ಕೆ ಸಹಾಯ ಸಹಕಾರವನ್ನು ನೀಡಿ ಪ್ರೋತ್ಸಾಹಿಸಬೇಕಾಗಿ ಎಲ್ಲ ಸಮಸ್ತ ಬಂಧು ಬಾಂಧವರಲ್ಲಿ ವಿನಂತಿಸಿಕೊಳ್ಳುತ್ತಾ ಮುಂದಿನ ಗೀತೆಗಳನ್ನು ಹಾಡೋಣ.
ಜೋರಾಗಿ ಹೇಳಿ, ಸೌಂಡಲ್ಲಿ ಕೇಳಿಸ್ತಾ ಇಲ್ಲ.
ಮೇಡಮ್, ನಾಗರಾಜ್ SP.
ನಿಮ್ ಹೆಸರು? Nagaraj ಅಂತ. ಹಾಡು ಹೇಳ್ತೀರಾ ನೀವು?
ಹಾಂ, ಹೌದು ಮೇಡಮ್.
ಏನ್ ಯಾವ ತರ ಹಾಡು ಹೇಳ್ತೀರಾ? ಸಿನಿಮಾ ಹಾಡೇ ಹೇಳ್ತೀರಾ?
ನಾವು ಮಾಮೂಲಿ ಸಿನಿಮಾ ಹಾಡುಗಳನ್ನ, ಮತ್ತೆ ಭಕ್ತಿಗೀತೆಗಳನ್ನ, ಎಲ್ಲ ಥರದ ಸಾಂಗು ಹಾಡ್ತೀವಿ ಮೇಡಮ್ ನಾವಿಲ್ಲಿ.
ಹಾ. ಹಾ. ಆಯ್ತು ನಾಗರಾಜ್ ಅವ್ರೆ, ನಿಮ್ ಇಷ್ಟು ಜನದ ವಿಡಿಯೋನು ನಾನು ಶೇರ್ ಮಾಡ್ತೀನಿ.
ಹೌದು. ಏ ಮೇಡಮ್,
ನಿಮ್ ಇಷ್ಟು ಜನದ ವಿಡಿಯೋನು ಯೂಟ್ಯೂಬ್ ಅಲ್ಲಿ ಶೇರ್ ಮಾಡ್ತೀನಿ.
okay, thank you
ಯಾರ್ಯಾರು ಸಹಾಯ ಮಾಡ್ತಾರೋ ನೋಡೋಣ. ದೇವ್ರು ಒಳ್ಳೇದ್ ಮಾಡ್ಲಿ.
thank you ma'am.
ಚೆನ್ನಾಗಿರಿ ಚೆನ್ನಾಗಿರಿ ನಾಗರಾಜ್ ಅವ್ರೆ.
ಇಲ್ಲಿ ಇನ್ನೊಂದೇನಪ್ಪ ಅಂತಂದ್ರೆ, ನಮ್ಮಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಅಂಧ ಕಲಾವಿದ್ರೆ. ಇವರು ಶಿವಲಿಂಗಯ್ಯ ಅಂತ, ಇವರು ತುಂಬಾ ಚೆನ್ನಾಗಿ ಹಾಡು ಹಾಡ್ತಾರೆ. ಆ ಕಡೆ ಕೂತವರು ಚಂದ್ರಬಾಯಿ ಅಂತ ಹೇಳಿ, ಅವರು ಕೂಡ ತುಂಬಾ ಚೆನ್ನಾಗಿ ಹಾಡ್ತಾರೆ. ಒಳ್ಳೆ ಆ ಕಡೆ ನಾಗೇಂದ್ರ ಅಂತ ಕೂತಿದ್ದಾರೆ ಮತ್ತು ಮಂಜು ಬಿ ಪಾಟೀಲ್ ಅಂತ ಒಳ್ಳೆ ಶಿಕ್ಷಣ ಕೂಡ ಮಾಡಿದ್ದಾರೆ ಮೇಡಮ್ ಅವ್ರು. ನಮ್ಮವರು ಏನೋ ಈ ಒಂದು ಕೆಲವರು ಸರ್ಕಾರಿ ಕೆಲಸಗಳು ಕೆಲವರು ಇದ್ದಾರೆ, ಕೆಲವರು ಸಿಕ್ಕಿಲ್ಲ. ಹಾಗಾಗಿ ಒಂದು ನಾವು ನಮ್ಮ ಜೀವನೋಪಾಯಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ಮಾಡ್ಕೊತಾ ಇದ್ದೀವಿ ಮೇಡಮ್.
ನೋಡಿ ಸ್ನೇಹಿತರೆ, ಇಂಥ ಜನಗಳಿಗೆ ಸಪೋರ್ಟ್ ಮಾಡ್ಬೇಕು, ಇನ್ಯಾರು ಬಾಕಿ ಇಲ್ಲ. ಕಣ್ಣಲ್ಲಿ ನೀರೇ ಬರುತ್ತೆ, ಅಷ್ಟು ಚೆನ್ನಾಗಿ ಹಾಡು ಹೇಳ್ತೀರ. ಸೂಪರ್.
ಎಲ್ಲರೂ ತನ್ನತೆಯಂತೆ ಆಡೋದು ದೇವರು ಇಂದಲ್ಲ ನಾಳೆ ಸಾಯೋದೆ ಎಲ್ಲರೂ. ನೀನಾದರೇನೀಗ ನಿನ್ನನ್ನು ಮರೆಯರು. ಒಂದು ಬೆಲೆ.